Apna Chincholi Instagram I D ವತಿಯಿಂದ ನಮ್ಮ ಕಲೆಯನ್ನು ಮೆಚ್ಚಿ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಬರಲಿ ಒಂದ್ಸತಿ ಜೋರಾದ.
ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel. So guys, ನಾ ಇವತ್ತು ಎಲ್ಲಿ ಹೋಗ್ಲತ್ತೀವಪ್ಪ ಅಂತಂದ್ರೆ ಶಿಕಾರ ಮೋತಕಪಳ್ಳಿನ. ಯಾವ ಮೋತಕಪಳ್ಳಿ ಬೈ? ಶಿಕಾರ ಮೋತಕಪಳ್ಳಿ, ಅವಿನಾಶು ಮೋತಕಪಳ್ಳಿ ಅವ್ರ ಊರಿಗೆ ಹೋಗ್ಲತ್ತೀವಿ. ಯಾಕಂದ್ರೆ ಅವ್ರ ಊರಾಗ ಕಾರ್ಯ ಅದ. ಫ್ರೆಂಡ್ಸ್, ಇವಾಗ ನಾವು ಚಿಂಚೋಳಿ ಟು ಶಿಖರ್ ಮೋತಕಪಳ್ಳಿ ಹೋಗ್ಲತ್ತೀವಿ ರೀ. ನಾ ಭೀ ಅವತ್ತು ಭೀ ಊರು ಕಾರ್ಯಕ್ಕೆ ಹೋಗಿಲ್ಲ ಒಂದು ಸರಿನೂ. ಫಸ್ಟ್ ಟೈಮ್ ಒಂದು ಕಾರ್ಯ ನೋಡ್ಲಕ್ಕೆ ಹೋಗ್ಲತ್ತೀನಿ. ಅಲ್ಲಿ ಗಾಂವ್ ಹರಿತಾರಂತ, ಮತ್ತು ಅದು ಭೀ ನೋಡಿಲ್ಲ ಒಂದು ಸರಿನೂ. ಇವಾಗ ಹೋಗಿ ಕೇಸಿಂದ ನೋಡ್ತೀನಿ ರೀ ಎಲ್ಲ ಹೆಂಗೆ ಮಾಡ್ತಾರಂತ ಕೇಸಿಂದು ಊರು ಕಾರ್ಯ. ಸೊ ಗಾಯ್ಸ್, ನಾವು ಇವಾಗ ನೋಡ್ರಿ ಶಿಖರ್ ಮೋತಕ್ಪಳ್ಳಿಗೆ ಬಂದೀವಿ. ಇಲ್ಲಿ ನೋಡ್ರಿ ನಮ್ಮ ಅವಿನಾಶ್ ಮೋತಕಪಳ್ಳಿ ಅವರು ಬ್ಯಾನರ್ ಅಕ್ಷರ ಶ್ರೀ ಗ್ರಾಮ ದೇವತೆ ಜಾತ್ರೆ ಮಹೋತ್ಸವಕ್ಕೆ ವೀರಭದ್ರೇಶ್ವರ ಟೆಂಟ್ ಹೌಸ್ ವತಿಯಿಂದ ಸರ್ವರಿಗೂ ಆರ್ಥಿಕ ಸ್ವಾಗತ ಅಂತ. ಗಾಯ್ಸ್ ನೋಡಿ, ಗಾಂವ್ ಹರಿಯೋದದು ವಿಡಿಯೋ ಮಾಡ್ಬಾರ್ದಂತ ನಂಗೆ ಗೊತ್ತಿಲ್ಲ. ನಾ ಫಸ್ಟ್ ಟೈಮ್ ಹೋಗಿದ. ಸೊ ವಿಡಿಯೋ ಮಾಡ್ಲತ್ತಿದ, ಊರು ಜನ ಎಲ್ಲ ನನ್ನ ಕಡೆ ನೋಡ್ಲತ್ತಿರು, ವಿಡಿಯೋ ಮಾಡ್ಲತ್ತನಂತ ಕೇಸಿಂದು. ಇದು ಫೋಟೋ ಎಲ್ಲ.
ಫೋಟೋ ಹೊಡ್ಕೊಳತ್ರೆ
ನಾಳೆಗೆ ಏನು ಕಾರ್ಯಕ್ರಮ ಆದ್ರಿ? ನಾಳೆಗೆ ಏನು ಕಾರ್ಯಕ್ರಮ ಅದ?
ನಾಳೆ ಗಾಮದ.
ಗಾಂವ್.
ಹಾಂ, ಈಗ
ಹಾ, ಏನ್ ಮಾಡ್ತಾರ?
ಈಗ ನೊಗ ಬರ್ತಾವ, ಈಗ ಅಲ್ಲೇ ಹೊಡ್ತಾರೆ ಈಗ.
ಹಾ ಹಾ, ಅವು ಚೀಲ ಅವು ತೆಕ್ಕೋತಾರ ಅಂತ ಇಲ್ಲ ಅಂತೀರು ಇರು.
ಯಾರು ಅರೆ ತಕೊಂಬ ನಮಗೆ ಮಾಡದ ಯಾರ್ದ ಸಾಮಾನ್ಯ ಅವ್ರು ತಕೋಬೇಕು.
ಮತ್ ನಿಮ್ಮ ಮನಿ ಬಲ್ ತಂದು ಹಾಕ್ಯಾರಲ್ಲ ಅವು ಸಾಮಾನಿಗೆ ಇರುವೆ ಅವ್ ನೋಡ್ರಿ. ಈಗ
ಅಲ್ಲೇ ಇದ್ದಾರೆ ನಮ್ಗೆ ಮಾಡೋದು.
ಇರುವೇನ್ರಿ? ಏ ಇರುವ ಅವ ಅಂತ ನೋಡ್ರಿ. ಈಗ ಹುಲಿ ಒಂದ್ ಸರಿ ನಗು ನೋಡಮ್ಮಿ.
अम्मा बचा लो मेरी माँ को।
ಯಾವ ಇದು ಯಾವ ಟೂ ಪೇಸ್ ಯೂಸ್ ಮಾಡ್ತಿ?
ಕೊಲ್ಗೇಟದಲ್ಲಿ ವಿಮಲ್ ಮತ್ತು ಕೊತ್ತಂಬರಿ ಇದೆ.
ವಿಮಲ್ ಕೊತ್ತಂಬರಿ.
ಹೌದಾ? ಹ್ಯಾಕಡ್ ವರ್ಷನ್ ಕೊಲ್ಗೇಟದಾಗ ವಿಮಲ್ ಮತ್ತ ಕೊತ್ತಂಬರಿ ಐತಿ. ಇದ ನಿಮ್ ಹೊಲಸ್ ನರತ್ತಿದ ಹಲ್ಲ ಮತ್ತ ಜಂಗತ್ತಿದಲ್ಲ ಮಸ್ತ್ ಬಿಳಿ ಮಾಡ.
ಯೂಸ್ ಮಾಡಲ್ಲ? ಹಾ ನೋಡಮ್ಮಿ. ಇಲ್ಲ ನೋಡ್ರಿ, ಈಗ ನಮ್ಮ ಸಾಬ್ರು ಟೂಪ್ ದೇಸ್ ಹಂಗ.
शाबाश बेटा, बहुत बढ़िया।
ನೀ ತಗೋ ಬಂದ.
No, no, no.
So friends ನೋಡಿ, ನಮ್ಮ ಅವಿನಾಶ್ ಮೋತಕಪಳ್ಳಿ ಅವ್ರು ಅವ್ರ ಮನೆಗೆ ಕರ್ಕೊಂಬಂದನ ಊಟ ಮಾಡ್ಲಕ್ಕ. ಊಟ ಮುಗಿಸ್ಕೊಂಡ್ ಕಿಸಿ ನಾವು ಸ್ವಲ್ಪ ದೋಸ್ತರು ಹೋಗಿ ಕುಂತೀವಿ ಮಾತಾಡ್ಲಕ್ಕ.
ನೋಡತ್ತ
ಅಡಿಯೋ ನಾವು ಇಜ್ಜತ್ ಕರ ಮಾಡ್ಯಾನ ಪೂರಿ ಆದ್ರು.
Emotional damage. You want some therapy?
ಲಗುನ್ ಮಾಡ್ಕೋಬೇಕು, ಮಾಡ್ಕೋಬಾರ್ದೇನು? ಇನ್ನ ಮಾಡ್ಕೋತೀವಿ ನಾವು.
ನೋಡಿ ಫ್ರೆಂಡ್ಸ್, ನಾವೆಲ್ಲ ದೋಸ್ತರು ಊಟದ ಮುಗಿಸ್ಕೊಂಡು ಹೊಲ್ದಾಗ ಹೋಗಿ ಕುಂತೀವಿ. ಸ್ವಲ್ಪ ಮಾತುಕತೆ ಆಡಿ ಮಜಾಕ್ ಮಾಡಿ ಕಿಸಿಂದ ಬಂದೀವಿ. ಪ್ರೋಗ್ರಾಮ್ ಚಾಲು ಆಗಿತ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಶ್ರೀ ಗ್ರಾಮದೇವತೆ ಜಾತ್ರೆ ಮಹೋತ್ಸವಕ್ಕೆ ಕೋಡಮಲ್ ಪರಿವಾರದ ಹಾಗೂ ಶಿವಸಾಯಿ ಹಾಸ್ಪಿಟಲ್ ಮತ್ತು ಸ್ಕ್ಯಾನಿಂಗ್ ಸೆಂಟರ್ ಚಿಂಚೋಳಿ ವತಿಯಿಂದ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಎಲ್ಲ ನೋಡಿ.
ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೇನೆ ಚಿಂಚೋಳಿಯಲ್ಲಿ ಬಹುಶಃ ಎಲ್ಲ ಆ, ಆ ರೋಗಗಳಿಗೆ ಟ್ರೀಟ್ಮೆಂಟ್ ಕೊಡುವಂತಹ ಸ್ಪೆಷಲಿಸ್ಟ್ಗಳು, ವಿಶೇಷವಾಗಿರ್ತಕ್ಕಂತಹ ಒಂದು ವೈದ್ಯರ ತಂಡ ಈಗ ನಮ್ಮ ಚಿಂಚೋಳಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದು ಕಣ್ಣಿನ ತಜ್ಞರಾಗಿರ್ಬೋದು, ಚರ್ಮರೋಗ ತಜ್ಞರಾಗಿರ್ಬೋದು, ಸ್ತ್ರೀರೋಗ ತಜ್ಞರಾಗಿರ್ಬೋದು, ಇ ಎನ್ ಟಿ ಅಂತ ಹೇಳ್ತೀವಲ್ಲ, ಕಿವಿ ಕಿವಿ ಗಂಟ್ಲು ಮತ್ತೆ ಮೂಗು ಅನ್ನುವಂತಹ ಆ ತಜ್ಞರಾಗಿರ್ಬೋದು, ಎಲ್ಲಾ ಸಿಬ್ಬಂದಿಯವರು ಕೂಡ, ಎಲ್ಲಾ ವೈದ್ಯರು ಕೂಡ ಇವತ್ತು ಚಿಂಚೋಳಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತಹ ರೀತಿಯಲ್ಲಿ ಒಬ್ಬ ಆಡಳಿತಾಧಿಕಾರಿಯಾಗಿ, ಒಬ್ಬ ವೈದ್ಯಾಧಿಕಾರಿಯಾಗಿ ಪಾಟೀಲ್ ಅವರು ಅತ್ಯುತ್ತಮವಾಗಿ ಅದನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನುವಂಥದ್ದನ್ನ ತಮ್ಮ ಮುಂದೆ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಮೇಡಮ್ ಅವರು ಸ್ತ್ರೀರೋಗ ತಜ್ಞರಾಗಿ ಚಿಂಚೋಳಿಯಲ್ಲಿ ಶ್ರೀ ಶಿವಸಾಯಿ ಹಾಸ್ಪಿಟಲ್ ಅನ್ನ ಅವರು ಓಪನ್ ಮಾಡಿಬಿಟ್ಟು ನಮ್ಮ ಭಾಗದ ಮಹಿಳೆಯರಿಗೆ ಅವರು ಒಂದು ಬೆಳಕಾಗಿ ಕಾಣಿಸಿಕೊಳ್ಳುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅಲ್ಲಿ ಸಮಯ ಬಂದಾಗ ಸರ್ ಕೂಡ ಹೋಗಿ ಅಲ್ಲಿ ಆ ಚಿಕಿತ್ಸೆಯನ್ನು ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಜೊತೆಗೇನೆ ಈ ಆ- ಆಸ್ಪತ್ರೆ ಜೊತೆಗೇನೆ ಶಿವಸಾಯಿ ಮೆಡಿಕಲ್ ಕೂಡ ಅಲ್ಲಿ ತನ್ನ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ನಿರ್ವಹಿಸ್ತದೆ. ನಮ್ಮೂರಿನ ಹುಡುಗ ಶ್ರೀ ಬಸವರಾಜ್ ಕೋಡಂಬಲ್ ಅವರು ಕೂಡ ನಮ್ಮ ಚಿಂಚೋಳಿಯಲ್ಲಿ ನಮ್ಮೂರಿನ ಹೆಸರನ್ನ ಸೇವಾ ಮನೋಭಾವನೆ ಮಾಡೋದ್ರ ಮೂಲಕ ಇವತ್ತು ಎತ್ತರಕ್ಕೆ ಬೆಳೆಸ್ತಿರುವಂತ ಹೆಮ್ಮೆ ಪಡುವಂತಹ ವಿಷಯ ಆಗಿದೆ ಅನ್ನೋದನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಸೊ ಆಸ್ಪತ್ರೆ ಪ್ರಾರಂಭ ಮಾಡಿ ಹತ್ತು ವರ್ಷಗಳಾದವು. ಹತ್ತು ವರ್ಷದಿಂದ ಅಷ್ಟೇ ಒಂದು ಆ, ಆ ಪ್ರೀತಿಯ ಮೂಲಕ ಸೇವಾ ಮನೋಭಾವನೆಯಿಂದ ಆಸ್ಪತ್ರೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರ ಒಂದು ಪ್ರೀತಿಯ, ಅವರ ಒಂದು ಸೇವೆಯ ಆ ಮನೋಭಾವದ ಆ ತ್ಯಾಗದ ಆ ಸೇವೆಗೆ ಅನ್ನುವಂಥದ್ದನ್ನ ಹೇಳ್ತಾ ಸರ್ ಅವರಿಗೆ ನಮ್ಮ ಪ್ರೀತಿಯ ಒಂದು ಸತ್ಕಾರ ಈ ಸರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಬಹುಶಃ ನಮ್ಮ ಗ್ರಾಮಕ್ಕೆ ಅವರು ಆಗಮಿಸಿ ನಮ್ಮೆಲ್ಲರನ್ನ ನಮ್ಮ ಇಚ್ಛೆಯನ್ನ ನಮ್ಮ ಮನಸ್ಸಿನ ರೀತಿಗೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟುವಂತಹ ಒಂದು ರೀತಿಯಲ್ಲಿ ಅವರನ್ನು ನಾವು ಆ, ಗೌರವಿಸಬೇಕು ಅಂತ ಅನ್ಕೊಂಡಿದ್ದೀವಿ. ದಯವಿಟ್ಟು ಸರ್ ಅವರು ವೇದಿಕೆ ಮುಂಭಾಗದಲ್ಲಿ ಬಂದು ಆ, ನಮ್ಮ ಗೌರವನ ಅವರು ಸ್ವೀಕಾರ ಮಾಡಬೇಕು ಅಂತ ಹೇಳ್ತೇನೆ. ಶ್ರೀ ಸೋಮಶೇಖರ್ ಕೊಡಂಬಲ್, ಅವೇ ಕೊಡಂಬಲ್, ಸುನೀಲ್ ಎಲ್ಲ ನನ್ನ ಸಹೋದರರು ವೇದಿಕೆ ಆಗಮಿಸಿ ಅವರನ್ನ ಆ, ಗೌರವಿಸಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಧನ್ಯವಾದಗಳು. ನನಗೆ ಇಲ್ಲಿ ಕರೆಸಿ ಇವತ್ತು ಸನ್ಮಾನ ಮಾಡಿಸಿ ನನಗೊಂದು ಎರಡು ಮಾತಾಡ್ಲಿಕ್ಕೆ ನಂಗೆ ಚಾನ್ಸ್ ಕೊಟ್ಟಿದ್ದಾರೆ. ನಾ ಹೆಚ್ಚೇನು ನಿಮ್ಮ ಟೈಮ್ ತಗೊಂಬಲ್ಲೆ. ಇವತ್ತು ಎಲ್ಲರೂ ಆ, ರಸಮಂಜರಿ ಕಾರ್ಯಕ್ರಮಕ್ಕೆ ಎಲ್ಲ ಆ, ಆತುರಾಗಿ ಕುಂತಿದ್ದಾರೆ ಕೇಳಕ. ಸರ್, ಇಷ್ಟೇ ಹೇಳ್ತೀನಿ ನನ್ನ ಬಗ್ಗೆ. ಸರ್ ಸಾಕಷ್ಟು ಹೇಳಿದ್ದಾರೆ. ನಾ ಇಲ್ಲಿ ಬಂದು ಹದಿನಾಲ್ಕು ವರ್ಷ ಆಯಿತು. ನಂಗೆ ಒಂದು ಸತಿ ಭೀ ಹಿಂಗಾಗಿಲ್ಲ ನಾ ಬೇರೆ ಸ್ಟೇಟ್ದಾಗ ಬಂದು ಇದ್ದೀನಿ ಅಂತಂದು. ಚಿಂಚೋಳಿ ತಾಲೂಕದ ಜನರೇ ನಂಗೆ ನನ್ನ ಇಲ್ಲಿಯವನೇ ಅಂತಂದು ಅನ್ಸ್ಕೊಂಡಿದ್ದಾರೆ. ನಾನು ಬಿ ಇವರು ನನ್ನವರೇ ಅಂತ ಅನ್ಸ್ಕೊಂಡಿದ್ದೀನಿ. ನಂಗೆ ಒಂದು ಸತಿ ಬಿ ಹಿಂಗೆ ಹದಿನಾಲ್ಕು ವರ್ಷದಾಗ ಹಿಂಗೆ ಅರ್ಸಿಲ್ಲಕಿ ನಾನು ಬೇರೆ ಕಡೆ ಇಲ್ಲಿ ಬಂದು ಸೆಟಲ್ ಆಗಿದ್ದೀನಿ ಅಂತಂದು. ಹಿಂಗೆ ನಾ ಸೇವೆ ಮಾಡ್ಕೋತಾ ಇರ್ತೀನಿ. ತಾನು ಬಿ ತಾವು ಬಿ ಎಲ್ಲರೂ ನನ್ನ ಜೊತೆಗೆ ಹಿಂಗೆ ಇರ್ರಿ. ನಿಮ್ಗೆಲ್ಲ ಆ, ಶಿಕಾರ ಮೋತಕಪಳ್ಳಿ ಗ್ರಾಮಕ್ಕೆ ಈ ಒಂದು ಸಾಂಸ್ಕೃತಿಕ ಕಾಮ ಕಾರ್ಯಕ್ರಮದ ಬಗ್ಗೆ ಆ, ಶುಭಾಶಯ ಸಲ್ಲಿಸ್ತೀನಿ. ಇಷ್ಟು ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.
ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥದ್ದು ಬಸವಣ್ಣವ್ರ ಮಾತಿದೆ. ದೊಡ್ಡವರು ಯಾವತ್ತು.
ಎದೆಯಾಳದ ಚಪ್ಪಾಳೆ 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 ಚಪ್ಪಾಳೆ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯ, ನೆತ್ತಿಗೇರಿದ ಈ ದಿನ ನಿಶೆಯ.
ತುಳಿಯಲಮ್ಮದು ಭಾವದ ಗುಣವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿತ್ತಲ್ಲಿ ಕಳೆದೋದ್ರೆ ಕಷ್ಟ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರನೆಯ ಖಾಯಂ ಜಾಗ.
ಯಾರಿಗೆ?
ನಿಮಗೆ. ಗುಂಡ್ರಾಜ್ ಅವ್ರಿಗೆ.
ಏ, ನನಗ? ಬರ್ರಿ, ಈಗ ಯಾರು ಬರ್ತೀರಿ? ನಿಮ್ದೇ ನಡೀತದನು? ವೈರಾದಂದೆ ಸಾಧು ಕೋಕಿಲ ಅವಡಂದೆ.
ಏನ್ ಖುಷಿ, ಏನ್ ಖುಷಿ.
ಹೆಸರೇನಣ್ಣ?
Apna Chincholi Instagram I D.
Apna Chincholi Instagram I D ವತಿಯಿಂದ ನಮ್ಮ ಕಲೆ ಮೆಚ್ಚಿ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಬರ್ಲಿ ಒಂದ್ಸತಿ ಜೋರಾದ ಚಪ್ಪಾಳೆ.
ವಾ ವಾ ವಾ. ಸಾಮಾಜಿಕ ಜಾಲತಾಣದ ಫೇಸ್ಬುಕ್ ಒಂದು ಪೇಜ್ ನ ಅಪ್ಡೇಟರ್ ನಮ್ಮ ಅಪ್ನಾ ಚಿಂಚೋಳಿ ಅವರು ಕೂಡ ನೂರು ರೂಪಾಯಿ ಕೊಟ್ಟಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ.
ಮುತ್ಯ ಸಾಂಗ್.
ಹಿಂದ ಬಂದರ ಮುಂದ ಹೋಗಿ ಹೊಳ್ಳಿ ನೋಡದಂಗ, ನೀ ಹಂಗ ಹೋದರ ನನ್ನ ಎದೆಗೆ ಜಂಗ ಬಡದಂಗ, ಮೂಗ ಬರದರ ಮತ್ತರ ಕೋಟ ಎತ್ತ ಹೊಡೆದಂಗ, ನೀ ಹೊಳ್ಳಿ ನೋಡಿ ಆಕಳಿಗೆ ಉಪ್ಪಿನಕಾಯಿ ಕಡದಂಗ, ಹಳ್ಳಿ ಹುಡುಗನ ಹಾಟಿಗೆದ್ದೆ ಲಾವಣ್ಯ, ಈ ಮೀಸಿ ಮಾವನ ಮನಸ್ಸು ಗೆದ್ದೆ ಲಾವಣ್ಯ, ನನ್ನ ತೆಟ್ಟೆಗ ಬಂದ ಯಾವಾಗ ಬಿಡುತ್ತೆ ಲಾವಣ್ಯ ಲಾವಣ್ಯ. ಲಂಗದೊಳಗ ಮಸ್ತ ಕಾಣ್ತೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದೊಳಗ ಮಸ್ತ ಕಾಣ್ತೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಕಾಶಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಧನ್ಯವೇ ಕನ್ನಡ, ಸಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಬದುಕಿದು ಜಟಕ ಬಂಡಿ,
D J Shabir. D J Shabir.
Okay, let's go. Exclusive.
So friends, program ಮುಗಿಸ್ಕೊಂಡು ಮನೆಗೆ ಹೋಗ್ಲತ್ತೀವ್ರಿ. ಪ್ರೋಗ್ರಾಮ್ ಎಲ್ಲ ಮಸ್ತಾಗಿತ್ತು. ಮೆಲೋಡಿಸ್ ಅವ್ರ ಕಡೆಯಿಂದ ಖಾಲಿ ಹಾಡ ಹಾಡ್ತಾರಂತ ತಿಳ್ಕೊಂಡಿದ್ದೀವಿ, ಬಟ್ ಅವ್ರು ಕಾಮಿಡಿ ವಿತ್ ಸಾಂಗ್ ಭೀ ಕೊಟ್ಟಾರ ಮಸ್ತ್ ಕೇಸಿಂದ. ಅದು ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ದೋಸ್ತ್ ನಮ್ಮ ಸಲಿನ್ ಚಾ ಮಾಡ್ಯಾನಂತ ಒಂದು ಬ್ಲಾಗ್ ಮಾಡಿದ್ದೀವಲ್ಲ, ಅಲ್ಲಿ ಬಂದು ಕೇಸಿಂದ ಅಲ್ಲಿಂದ ಚಾಯ್ ಕುಡಿದು ಸಿದ್ಧ ಮನೆಗೆ ಹೊಟ್ಟೇವ್ರಿ. ಮನೆಗೆ ಹೋಗ್ಲಕ್ಕ ನಾಲ್ಕು ಗಂಟೆಗಿತ್ತು ಮಾರ್ನಿಂಗು.